ನಾಳೆ ಮಹಿಳಾ ದಿನಾಚರಣೆ ಇದೆ, ಅದಕ್ಕೆ ನಾನು ಇವತ್ತೇ ಶುಭಾಶಯಗಳನ್ನ ತಿಳಿಸ್ತೀನಿ. ಮತ್ತು ಮಹಿಳೆಯರು ಎಲ್ಲರೂ ಹೇಳ್ತಾರೆ ಮಹಿಳೆಯರನ್ನ ಏನು ನೀವು ಅಚೀವ್ ಮಾಡಲ್ಲ ಮಾಡಲ್ಲ ಅಂತ. ಆದರೆ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಇವಾಗ ತೊಡಗಿಸ್ಕೊಂಡಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಾಗಿರ್ಬೋದು, ಹಾಗೆ ಇನ್ನೂ ಹಲವಾರು ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಪುರುಷರಷ್ಟೇ ಮಹಿಳೆಯರು ಕೂಡ ಸಮಾನರು ಅಂತ ಎಲ್ಲರೂ ಭಾವಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ದಕ್ಷಿಣ ಭಾರತದಲ್ಲಿ ಆಯ್ಕೆಯಾದಂಥ ಏಕೈಕ ಆಟಗಾರ್ತಿ ನೀವು. ಆ ಸಂದರ್ಭ ನಿಮ್ಗೆ ಏನು ಅನ್ನಿಸ್ತು ಅಂತ?
ಹಾಂ ಸರ್, ತುಂಬ ಖುಷಿಯಾಯಿತು. ದಕ್ಷಿಣ ಭಾರತದಲ್ಲೇ ಏಕೈಕ ಪ್ಲೇಯರಾಗಿ ನಾನು ಕುರ್ಬೂರಿಂದ ಒಂದು ಗ್ರಾಮೀಣ ಪ್ರತಿಭೆಯಿಂದ ಸೆಲೆಕ್ಟ್ ಆಗಿರೋದು ತುಂಬಾ ಖುಷಿಯಾಯಿತು ಸರ್.
ಹ್ಞೂ ಈಗ ಮುಂದೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ಸರ್, ಮುಂದೆ ಏಷ್ಯನ್ ಗೇಮ್ಸು ಎಲ್ಲ ನೆಕ್ಸ್ಟು ಟು ಟು ತೌಸಂಡ್ twenty ಏಯ್ಟಲ್ಲೆಲ್ಲ ಇದೆ, ಅದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಈ ಸರ್ಕಾರದಿಂದ ನಿಮಗೆ ಇದು ಸಿಗ್ತಾ ಇದೆಯಾ ಪ್ರೋತ್ಸಾಹ ಎಲ್ಲ?
ಸರ್, ಇವಾಗ ಅದೇ ಮಾತು ಮಾತಾಡ್ತಿರ್ತಾರೆ ಆಡ್ತಿದ್ದಾರೆ ಸರ್ಕಾರದಿಂದ ಏನೋ ಮಾಡಿಕೊಡ್ತೀವಿ ಅಂತ.
ಹಾಂ ಹಾಂ ಹಾಂ
ಆದರೆ ಇನ್ನೂ ಏನೂ ಭರವಸೆ ಕೊಟ್ಟಿಲ್ಲ ಸರ್ ಸರ್ಕಾರದಿಂದ.
ಹಾಂ ಸೆಂಟ್ರಲ್ ಗೌರ್ಮೆಂಟು
ಸೆಂಟ್ರಲ್ ಗೌರ್ನಮೆಂಟಿಂದನೂ ಏನೂ ಕೂಡ ಬರಲ್ಲ, ಏನೂ ಇಲ್ಲ ಸರ್.
ಏನು ಬಂದಿಲ್ಲ, ಸ್ಟೇಟ್ ಗೌರ್ಮೆಂಟಿಂದ ಏನು ಬರ್ತಾ ಇಲ್ಲ. ಈಗ ನಿಮಗೆ ಸರ್ಕಾರ ಏನಾದ್ರು ಸಹ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದೆಯಾ?
ಸರ್, ಅಂದರೆ ಐದು ಲಕ್ಷ ಅನೌನ್ಸ್ ಮಾಡಿದರು ಸರ್.
ಹಾಂ
ಇವಾಗ ಮತ್ತೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಐದು ಲಕ್ಷ ನೀವು ತಗೊಂಡ್ರೆ ತಗೊಳ್ಳಿಲ್ಲ?
ಮುಂದೆ ನೋಡ್ಬೇಕು, ಮುಂದಿನ ದಿನಗಳು. ಇನ್ನೂ ತಗೊಂಡಿಲ್ಲ ಸರ್ ನಾವು.
ತಗೊಂಡಿಲ್ಲ. ಯಾಕಂದರೆ ಬೇರೆ ಸ್ಟೇಟ್ಗಳಲ್ಲಿ ಕೋಟಿಗಟ್ಟಲೆ ಕೊಟ್ಟಿದ್ದಾರೆ ಅಲ್ವಾ, ನಮ್ಮ ಸ್ಟೇಟಲ್ಲಿ ಬರೀ ಐದು ಲಕ್ಷ ಕೊಟ್ಟಿದ್ದಾರೆ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಹ್ಞೂ ಈಗ ಮಹಿಳೆಯರಿಗೆ ಯಾ ಯಾವ ರೀತಿ ಸ್ಫೂರ್ತಿಯಾಗಿರ್ಬೇಕು ಅಂತ ನೀವು ಅಂತೀರಿ ಹೇಳ್ತೀರಿ ಅಂತ?
ಅಂದರೆ ಮಹಿಳೆಯರು ಇವಾಗ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರು ತುಂಬ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ.
ಹ್ಞೂ
ಅದೇ ರೀತಿ ಇನ್ನೂ ಹೆಚ್ಚಿನ ರೀತೀಲಿ ತೊಡಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ನಿಮ್ಮೂರಿಗೆ ಕ್ರೀಡಾಂಗಣನೇ ಇಲ್ಲ, ಆದರೂ ಕೂಡ ನೀವು ಯಾವ ಥರ ಸಾಧನೆ ಮಾಡೋಕೆ ಯಾವ ಥರ ಸಾಧ್ಯ ಆಯಿತು ಅಂತದ್ದು?
ಅಂದರೆ ನಮ್ಮೂರಲ್ಲಿ ಇರೋದೇ ಒಂದೇ ಒಂದು ಕ್ರೀಡಾಂಗಣ.
ಹ್ಞೂ
ಅದರಲ್ಲಿ ನಾವು ನೂರಿಪ್ಪತ್ತಕ್ಕಿಂತ ಹೆಚ್ಚು ಜನ ಪ್ರಾಕ್ಟೀಸ್ ಮಾಡ್ತೀವಿ. ವಿಶೇಷ ಅಂತಂದರೆ ಅಲ್ಲಿ ಜಾಸ್ತಿ ಗರ್ಲ್ಸು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಞೂ
ಅರವತ್ತಿಂದ ಎಪ್ಪತ್ತು ಜನ ಗರ್ಲ್ಸೇ ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಞೂ
ಒಂದೇ ಒಂದು ಕ್ರೀಡಾಂಗಣ ಇದೆ, ಆದರೆ ನಮ್ಮ ಕೋಚು ಮಂಜುನಾಥ್ ಸರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ತಾರೆ ಸರ್ ನಮಗೆ.
ಹ್ಞೂ
ಅದರಿಂದ ನಾವು ಈ ಥರ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಯಿತು ಸರ್.
ನರಸೀಪುರಕ್ಕೂ ಕ್ರೀಡಾಂಗಣ ಇಲ್ಲ ಅಲ್ವಾ?
ಹೌದು ಸರ್, ನರಸೀಪುರಕ್ಕೂ ಕ್ರೀಡಾಂಗಣ ಇಲ್ಲ.
ಹ್ಞೂ
ಅದ್ರದ್ದು ಬಗ್ಗೆಯೂ ಹೋರಾಟ ಮಾಡಿದ್ದೀವಿ. ಇವಾಗ ಮುಂದೆ ಕ್ರೀಡಾಂಗಣ ಮಾಡಿಕೊಡಿ ಅಂತ.
ಹ್ಞೂ ಯಾಕಂದರೆ ಸಿ ಎಮ್ಮು ಸಚಿವರು ಪ್ರತಿನಿಧಿಸ್ತಾ ಇರುವಂಥ ಕ್ಷೇತ್ರ, ಅಲ್ಲಿಗೆ ಕ್ರೀಡಾಂಗಣ ಇಲ್ಲ.
ಹೌದು ಸರ್, ಹೌದು ಸರ್.
ಹ್ಞೂ ಬೇಕಲ್ವ, ಅಗತ್ಯ ಇದೆಯಲ್ಲ.
ಹಾಂ ಸರ್, ಕ್ರೀಡಾಂಗಣ ಬೇಕು. ಯಾಕಂದರೆ ಗ್ರಾಮೀಣ ಪ್ರತಿಭೆಗಳೇ ಇವಾಗ ಇಂಟರ್ನ್ಯಾಷ್ನಲೆಲ್ಲ ಆಡ್ತಾ ಇರೋದು. ಅದಕ್ಕೋಸ್ಕರ ಅವ್ರಿಗೆ ಒಂದು ಕ್ರೀಡಾಂಗಣ ಆಯಿತು ಅಂತಂದರೆ ಅಲ್ಲಿ ಪ್ರ್ಯಾಕ್ಟೀಸ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಸೌಲಭ್ಯಗಳು ಆಗುತ್ತೆ. ಅದಕ್ಕೋಸ್ಕರ ಕ್ರೀಡಾಂಗಣ ಬೇಕು ಸರ್.
ಅಂದರೆ ಸರ್, ಹದಿನೈದು ವರ್ಷದ ಅವಳ ಪರಿಶ್ರಮ, ಅವಳು ಮತ್ತು ಅವಳ ಪ್ರಾಮಾಣಿಕತೆ, ಮಂಜುನಾಥ್ ಸರ್ ಬೆಂಬಲ ನಮ್ಮದು ಕರ್ತವ್ಯ ಸರ್. ಅವಳು ತುಂಬಾ ಪ್ರಾಮಾಣಿಕವಾಗಿ ಆಟ ಆಡ್ತಾಯಿದ್ಲು. ಯಾಕಂದರೆ ಅವಳು ಹುಷಾರಿಲ್ಲ, ಈಗ ಮತ್ತು ಮೊನ್ನೆ ಮೊನ್ನೆಯೇ ಡಿಸ್ಚಾರ್ಜಾಗಿ ಬಂದಿರೋದು.
ಏನು
ಅವ್ಳಿಗೂ ಜ್ವರ ಬಂದುಬಿಟ್ಟಿತ್ತು ಕೇರಳದಿಂದ ಬಂದು. ಅವಳು ಹುಷಾರಿಲ್ಲ ಅಂದರೂ ಕೂಡ ಅವಳು ಆಟದ ಕಡೆಯೇ ಗಮನ. ಬೇಕಾದ್ರೆ ಊಟ ಬಿಟ್ಟರೂ ಆಟ ಪಾಠ ಮಾತ್ರ ಬಿಡಲ್ಲ. ಆಟ ಆಟದ ತುಂಬ ಆಟದ ಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆಟ ಆಡ್ತಾಯಿದ್ದಾಳೆ. ಅದು ಇವತ್ತು ಅವಳಿಗೆ ಆ ಸ್ಥಾನ ತಂದುಕೊಟ್ಟಿದೆ ಸರ್.
ಈಗ ಅವಳು ಆಯ್ಕೆ ಆದಾಗ ನಿಮ್ಗೆ ಏನು ಅನ್ನಿಸ್ತಮ್ಮ?
ತುಂಬ ಖುಷಿ ಆಯಿತು ಸರ್, ತುಂಬ ಖುಷಿ ಆಯಿತು. ಅಂದರೆ ಒಂದು ಹಳ್ಳಿ ಹುಡುಗಿ ಈ ಲೆವೆಲ್ಗೆ ಹೋಗಿ ಆಟ ಆಡಿದ್ದಾಳೆ ಅಂದರೆ ತುಂಬ ಖುಷಿನೇ ಸರ್. ಅದು ಒಬ್ಬ ಬಡ ರೈತರ ಮಗಳು, ತುಂಬ ಖುಷಿ ಆಯಿತು ಸರ್.
ವಿಶ್ವಕಪ್ ಗೆದ್ದ ವಿಶ್ವಕಪ್ ಗೆದ್ದಾಗ ಏನು ಅನ್ನಿಸ್ತು?
ಒಬ್ಬ ಬಡ ರೈತರ ಮಗಳು ಈ ಲೆವೆಲಿಗೆ ಬಂದಳು, ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟೆಲ್ಲ. ಅಂದರೆ ಸಾಧನೆ ಮಾಡ್ತಾಳೆ ಅನ್ನೋ ಒಂದು ಭರವಸೆ ಇತ್ತು. ಯಾಕಂದರೆ ಅವಳ ಕಾನ್ಫಿಡೆನ್ಸ್ ಹಾಗೆ ಇತ್ತು, ಅವಳು ಅಷ್ಟೇ ಪ್ರಾಮಾಣಿಕವಾಗಿದ್ಲಲ್ಲ, ಆ ಭರವಸೆ ನಮಗಿತ್ತು. ಅಂದರೆ ಈ ಲೆವೆಲ್ಗೆ ಹೋಗ್ತಾಳೆ ಅನ್ನೋ ಒಂದು ಇದು ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು ಸರ್.
ಅದು ವಿಶ್ವವನ್ನೇ ಗೆದ್ದವರು ಅವರು.
ಹೌದು ಸರ್, ತುಂಬ ಖುಷಿ ಆಯಿತು. ಯಾಕಂದರೆ ನಮಗೂ ಕಷ್ಟ ಇತ್ತು ಆ ಟೈಮಲ್ಲೂ ಕೂಡ ಕೂಡ ನಾವು ಅವ್ಳಿಗೆ ಸಾಥ್ ಕೊಟ್ಟು, ಆದರೂ ಅವಳು ಅದನ್ನು ಕರೆಕ್ಟಾಗಿ ಪಾಲಿಸ್ಕೊಂಡು ಬಂದಳು.
ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಮಕ್ಳು ಈಗಲೂ ಕೂಡ ಮನೆಯಿಂದ ಇದು ಮಾಡೋಕ್ಕೆ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ.
ಹೌದು ಸರ್.
ಆದರೂ ಕೂಡ ಈ ರೀತಿ ಸಾಧನೆ ಮಾಡೋಕ್ಕೆ ಯಾವ ರೀತಿ ಕಾರಣ ಆಯಿತು?
ಅಂದರೆ ಇರ್ತ ನಮ್ಮ ಕಡೆಯೂ ಹೇಳ್ತಾಯಿದ್ರು ಸರ್, ಮಕ್ಕಳು ಹೆಣ್ಮಕ್ಳಿಗೆ ಈ ಕರೆ ಈ ಥರ ಎಲ್ಲ ಕಡೆ ಕಳಿಸ್ತಾರೆ ಹಾಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಮಗಳ ಮೇಲೆ ನಂಬಿಕೆ ಇತ್ತು, ಆ ನಂಬಿಕೆ ಉಳಿಸ್ಕೊಳ್ತಾಳೆ ಅನ್ನೋ ಭರವಸೆ ಕೂಡ ಇತ್ತು. ಅದನ್ನು ಉಳಿಸ್ಕೊಂಡಿದ್ದಾಳೆ ಇವಾಗ. ಯಾಕಂದರೆ ನಾವು ಕೂಡ ಆಟದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೋ ಆವಾಗ, ನಾವು ಹೋಬ್ಳಿ ಮಟ್ಟದಲ್ಲಿ ಆಡಿದ್ದೋ, ನಮಗೆ ಮುಂದೆ ಅವಕಾಶ ಸಿಗಲಿಲ್ಲ.
ನೀವು
ಯಾಕೆ ನಾವು ಅದನ್ನು ನೋಡಿದ್ವಲ್ಲ, ಅದನ್ನು ನಮ್ಮ ಮಗಳಿಗಾದ್ರೂ ಸಿಗಲಿ, ಅವಕಾಶ ಸಿಕ್ಕಿದೆ, ಈಗ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಅವಳಿಗೆ.
ಅವಕಾಶ ಸಿಗಲಿ. ನಿಮ್ಮ ಮಗಳಿಗೆ ಯಾರಮ್ಮ ಸ್ಫೂರ್ತಿ?
ಮಂಜುನಾಥ್ ಸರೇ ಸರ್, ಮಂಜುನಾಥ್ ಸರು ಸ್ಫೂರ್ತಿ ಸರ್. ಅವರಿಲ್ಲ ಅಂದಿರೆ ನಾವು ಇವತ್ತು ಈ ಮಟ್ಟಕ್ಕೆ ಬರೋಕ್ಕಾಯ್ತಿರ್ಲಿಲ್ಲ. ಹಾಗೆ ನಮ್ಮ ಸ್ಕೂಲು ವಿದ್ಯಾದರ್ಶಿನಿ ಕಾನ್ವೆಂಟ್ ಅವರು ಕೂಡ ನಮ್ಮ ಶ್ರೀಗಳು ಅವ್ರಿಗೆ ತುಂಬ ಇದು ಮಾಡಿದ್ದಾರೆ. ಅವ್ರ ಸರ್ಗಳೆಲ್ಲ ತುಂಬ ಸಹಾಯ ಮಾಡಿದ್ದಾರೆ ಸರ್.
ನಾಳೆ ಮಹಿಳಾ ದಿನಾಚರಣೆ.